ಬಾಬಾ ರಾಮದೇವ್ಗೆ ಸುಪ್ರೀಂ ನೋಟಿಸ್ ಬಿಸಿ. ದೇಶದ ಕಪ್ಪು ಹಣವನ್ನೆಲ್ಲ ಸ್ವಿಸ್ ಬ್ಯಾಂಕ್ನಲ್ಲಿ ಮುಚ್ಚಿಡಲಾಗಿದೆ, ಇದನ್ನ ಮರಳಿ ದೇಶಕ್ಕೆ ತರೋದೇ ನನ್ನ ಹುಟ್ಟಿನ ಉದ್ದೇಶ ಅಂತ ದೊಡ್ಡ ದನಿ ಮೊಳಗಿಸ್ತಾ ಬೆಳಕಿಗೆ ಬಂದಾತ ಬಾಬಾ ರಾಮದೇವ್. ಮಂಗಳವಾರ ಜನರನ್ನ ದಿಕ್ಕು ತಪ್ಪಿಸುವ ಜಾಹೀರಾತುಗಳ ಮೂಲಕ ತಪ್ಪು ದಾರಿಗೆ ಎಳೆದಿರುವ ಪ್ರಕರಣದಲ್ಲಿ ನ್ಯಾಯಾಂಗ ನಿಂದನೆಯಾಗಿದ್ದು, ತನ್ನ ಮುಂದೆ ಖುದ್ದಾಗಿ ಹಾಜರಾಗುವಂತೆ ಸ್ವಯಂ ಘೋಷಿತ ಯೋಗಗುರು ಬಾಬಾ ರಾಮದೇವ್ಗೆ ಸುಪ್ರೀಂ ಕೋರ್ಟ್ ನೋಟಿಸ್ ಜಾರಿ ಮಾಡಿದೆ. ಈ ಮೂಲಕ ಹಿಂದುತ್ವದ ಹೆಸರೇಳ್ಕೊಂಡು ಆಯುರ್ವೇದವನ್ನ ಮುಂದಿಟ್ಕೊಂಡು ಜನರಿಗೆ ಆರೋಗ್ಯದ ವಿಚಾರದಲ್ಲಿ ಮಂಕುಬೂದಿ ಎರಚಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಉದ್ಯಮ ನಡೆಸ್ಕೊಂಡು ಬಂದ ರಾಮದೇವ್ಗೆ ಸಂಕಷ್ಟ ಎದುರಾಗಿದೆ. ಇಡೀ ವಿಶ್ವವನ್ನ ಹೈರಾಣಾಗಿಸಿದ್ದ ಕೊರೋನಾ ವೈರಸ್ಗೆ ವೈದ್ಯರು ಇನ್ನೂ ಔಷಧಿಯನ್ನ ಕಂಡುಹಿಡಿಯೋ ಮೊದಲೇ ಪತಂಜಲಿ ಆಯುರ್ವೇದ ತನ್ನ ಬಳಿ ಕೊರೋನಾ ಗುಣಪಡಿಸುವ ಔಷಧಿಗಳಿವೆ ಅಂತ ಹೇಳ್ಕೊಂಡಿತ್ತು. ಮೋದಿ ಸರ್ಕಾರದ ಸಚಿವರೇ ರಾಮದೇವ್ನ ಕೊರೋನಿಲನ್ನ ಕೊರೋನಾಕ್ಕೆ ಔಷಧ ಅಂತ ಪ್ರಚಾರ ಮಾಡಿದ್ರು. ಭಾರತದ ಮುಖ್ಯವಾಹಿನಿಯ ಮಾಧ್ಯಮಗಳಲ್ಲಿ ಕೊರೋನಾ ಗುಣಪಡಿಸೋಕೆ ಪತಂಜಲಿ ಔಷಧಿಯೇ ರಾಮಬಾಣ ಎಂಬ ಜಾಹೀರಾತು ನೀಡಲಾಗ್ತಾ ಇತ್ತು. ಈ ಮೂಲಕ ಕೋಟ್ಯಾಂತರ ರೂಪಾಯಿಗಳ ವಹಿವಾಟನ್ನ ಪತಂಜಲಿ ಆಯುರ್ವೇದ ನಡೆಸಿತ್ತು. ಇದು Drugs and Magic Remedies Act 1954 ಅಡಿಯಲ್ಲಿ ಅಪರಾಧ. ಈ ಕುರಿತು ಪ್ರಕರಣ ದಾಖಲಾದ ನಂತರ ನ್ಯಾಯಾಲಯದಲ್ಲಿ ನನ್ನಿಂದ ತಪ್ಪಾಗಿದೆ ಎಂಬರ್ಥದ ಮುಚ್ಚಳಿಕೆಯನ್ನ ಪತಂಜಲಿ ಆಯುರ್ವೇದ ಬರೆದುಕೊಟ್ಟಿತ್ತು. ಆ ನಂತರವೂ ಟಿವಿಗಳಲ್ಲಿ ಕೊರೋನಾ ಔಷಧಿಯ ನೆಪದಲ್ಲಿ ಜಾಹೀರಾತು ಪ್ರಸಾರವೇನೂ ನಿಂತಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ 2023ರ ನವೆಂಬರ್ ತಿಂಗಳಲ್ಲಿ ನ್ಯಾಯಾಂಗ ನಿಂದನೆಯ ಪ್ರಕರಣದ ವಿಚಾರಣೆ ನಡೆಸೋಕೆ ಸೂಕ್ತ ಅಂತ ತಿಳಿಸಿತ್ತು. ಜೊತೆಗೆ ಆರೋಪಿಗಳಾದ ಬಾಬಾ ರಾಮದೇವ್ ಹಾಗೂ ಸಹವರ್ತಿ ಬಾಲಕೃಷ್ಣಗೆ ಪ್ರತಿಕ್ರಿಯೆ ನೀಡುವಂತೇನೂ ತಿಳಿಸಿತ್ತು. ಆದ್ರೆ ಇಲ್ಲಿವರೆಗೂ ಪತಂಜಲಿ ಆಯುರ್ವೇದದ ಕಡೆಯಿಂದಾಗ್ಲಿ ಅಥವಾ ಬಾಲಕೃಷ್ಣ ಕಡೆಯಿಂದಾಗ್ಲಿ ಯಾವುದೇ ಪ್ರತಿಕ್ರಿಯೆ ನ್ಯಾಯಾಲಯವನ್ನ ತಲುಪಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಮಂಗಳವಾರ ಪ್ರಕರಣದ ವಿಚಾರಣೆ ವೇಳೆ ಆರೋಪಿಗಳ ನಡೆಯನ್ನ ನ್ಯಾಯಾಲಯ ಗಂಭೀರವಾಗಿ ತೆಗೆದುಕೊಂಡಿದೆ. ಖುದ್ದಾಗಿ ಹಾಜರಾಗುವಂತೆ ಬಾಬಾ ರಾಮದೇವ್ ಹಾಗೂ ಆತನ ಆಪ್ತ ಬಾಲಕೃಷ್ಣಗೆ ನೋಟಿಸ್ ಜಾರಿ ಮಾಡಿದೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಹಿಮಾ ಕೊಹ್ಲಿ ಹಾಗೂ ಅಹ್ಸಾನುದ್ದೀನ್ ಅಮಾನುಲ್ಲಾ ಅವರುಗಳಿದ್ದ ಪೀಠ ಮುಂದಿನ 15 ದಿನಗಳಲ್ಲಿ ಇದೇ ಪ್ರಕರಣದ ವಿಚಾರಣೆಯನ್ನ ಮುಂದುವರೆಸಲಿದೆ. ಈ ಹಿಂದೆ ಫೆಬ್ರವರಿ 27ರಂದು ನಡೆದ ಕಲಾಪದಲ್ಲಿ ನ್ಯಾಯಾಲಯ ಬಾಬಾ ರಾಮದೇವ್ ಹಾಗೂ ಪತಂಜಲಿ ಆಯುರ್ವೇದದ ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ ಆಗಿರುವ ಬಾಲಕೃಷ್ಣಗೆ ನ್ಯಾಯಾಂಗ ನಿಂದನೆಯ ಆರೋಪಕ್ಕೆ ಪ್ರತಿಕ್ರಿಯೆ ಸಲ್ಲಿಸುವಂತೆ ಸೂಚಿಸಿತ್ತು. ಆದರೆ ಬಾಲಕೃಷ್ಣ ನ್ಯಾಯಾಲಯದ ಸೂಚನೆಗೆ ಯಾವುದೇ ಪ್ರತಿಕ್ರಿಯೆ ಸಲ್ಲಿಕೆ ಮಾಡಿರಲಿಲ್ಲ. ಇವತ್ತು ನಡೆದ ಕಲಾಪದಲ್ಲಿ ಬಾಲಕೃಷ್ಣ ಪರವಾಗಿ ಹಿರಿಯ ವಕೀಲ ಮುಕುಲ್ ರೋಹಟಗಿ ಸಮಜಾಯಿಷಿ ನೀಡಿದರಾದ್ರೂ ಮುಂದಿನ ವಿಚಾರಣೆ ವೇಳೆ ಬಾಬಾ ರಾಮದೇವ್ ಹಾಗೂ ಬಾಲಕೃಷ್ಣ ಇಬ್ಬರಿಗೂ ಖುದ್ದಾಗಿ ಹಾಜರಾಗುವಂತೆ ನ್ಯಾಯಾಲಯ ಸೂಚಿಸಿತು. ಈ ಬೆಳವಣಿಗೆಯಿಂದಾಗಿ ಆರೋಗ್ಯದ ನೆಪದಲ್ಲಿ ದಿಕ್ಕು ತಪ್ಪಿಸುವ ಜಾಹೀರಾತುಗಳ ಮೂಲಕ ಜನರನ್ನ ಅಡ್ಡದಾರಿಗೆ ಎಳೆಯುವ, ಅವರ ಆರೋಗ್ಯದ ವಿಚಾರದಲ್ಲಿ ಆಟ ಆಡ್ತಿರುವ ಕಂಪನಿಗಳಿಗೆ ಕಡಿವಾಣ ಬೀಳುವ ಸಾಧ್ಯತೆ ಇದೆ. ಪ್ರಾಮಾಣಿಕತೆ ಹಾಗೂ ಪಾರದರ್ಶಕತೆಯನ್ನ ಪಕ್ಕಕ್ಕಿಟ್ಟು ನಕಲಿ ಜಾಹೀರಾತುಗಳ ಮೂಲಕವೇ ಮಾರುಕಟ್ಟೆಯನ್ನ ಸೃಷ್ಟಿಸಿಕೊಂಡಿರುವ ಕಂಪನಿಗಳಿಗೆ ಸುಪ್ರೀಂ ಕೋರ್ಟ್ನ ಈ ನಡೆ ಮುಂದಿನ ದಿನಗಳಲ್ಲಿ ಬಿಸಿ ತುಪ್ಪವಾಗಲಿದೆ ಅನ್ನೋದು ಕಾನೂನು ಪಂಡಿತರ ಲೆಕ್ಕಾಚಾರ.